ಹಲೋ ಫ್ರೆಂಡ್ಸ್, ಇನ್ನ ಎಷ್ಟು ಅಂತ ಟಾರ್ಗೆಟ್ ಮಾಡ್ತಾರೆ? ಇನ್ನೇನು ಫೈನಲ್ ಹಂತಕ್ಕೆ ಬಂದಾಯಿತು. ಡ್ರೋನ್ ಪ್ರತಾಪ್ ಅವರು ಫೈನಲ್ಗೆ ಹೋಗ್ತಾರೆ ಅಂತ ಅವ್ರಿಗೆ ಗೊತ್ತಾಗ್ತಿಲ್ವಾ? ಅಷ್ಟು ಸ್ಟ್ರಾಂಗ್ ಇರುವಂಥ ಕಂಟೆಸ್ಟೆಂಟ್ಸ್ನ ಮತ್ತೊಮ್ಮೆ ತುಳಿಯಲು ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಮತ್ತೊಮ್ಮೆ ಆಚೆ ಕಳಿಸಲು ಆಚೆ ಕಳಿಸಲು ತುಂಬಾನೇ ಪ್ರಯತ್ನ ಪಡ್ತಾ ಇದ್ರೆ ಅದು ಆಗ್ತಾನೆ ಇಲ್ಲ. ಆರಂಭದಿಂದಲೂ ಕೂಡ ಅಷ್ಟೇ, ವರ್ತೂರ್ ಈಗ ಟಾರ್ಗೆಟ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಮುಂಚೆಯಿಂದ Vinay ಆಗಿರ್ಬೋದು, ಮೈಕಲ್ ಆಗಿರ್ಬೋದು, ನಮ್ರತ ಆಗಿರ್ಬೋದು, ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ತಿದ್ರು. ಈಗ ತುಕಾಲಿ ಕಾರ್ತಿಕ್ ಅವರು ಮತ್ತೆ ವರ್ತೂರ್ ಅವರು ಅವರು ಕೂಡ ಈಗ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ತುಳಿಯಲು ಪ್ರಯತ್ನ ಪಡ್ತಾ ಇದ್ದಾರೆ, ಆಚೆ ಕಳಿಸಲು ಪ್ರಯತ್ನ ಪಡ್ತಿದ್ದಾರೆ. ಇವತ್ತು ಕೂಡ ಅದೇ ಆಯಿತು. ನಿನ್ನೆ ಕೂಡ ಅದೇ ಆರೋಪ ಮಾಡಿದ್ರು, ಇವತ್ತು ಕೂಡ ಅದೇ ಆರೋಪ ಮಾಡಿದ್ರು. ಆತ ಸರಿ ಇಲ್ಲ, ಆಟಿಟ್ಯೂಡ್ ಬದಲಾಗಿದೆ, ಕನ್ನಡ ಮಾತನಾಡ್ತಿದ್ದಾನೆ, ಕನ್ನಡ ಭಾಷೆ ಹಳ್ಳಿ ಭಾಷೆ ಉಪಯೋಗಿಸ್ತಾ ಇದ್ದಾನೆ, ಸೊ ಹಾಗೆ ಹೀಗೆ ಏನೇನೋ ಹೇಳೋದು, ನಂತರ ಫೇಕ್ ಅನ್ನುವಂಥ ಪದವನ್ನು ಕೂಡ ಉಪಯೋಗಿಸೋದು, ಆತ ನೆಗೆಟಿವ್ ಈ ಮನೆಯಲ್ಲಿ ಹಾಗೆ ಹೀಗೆ ಅಂತ ಕೂಡ ಹೇಳೋದು, ಆರೋಪವನ್ನ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ತಗೊಂಡು ಸುಮ್ಮನೆ ಮೂವ್ ಆನ್ ಆಗ್ತಾನೆ ಡ್ರೋನ್ ಪ್ರತಾಪ್. ಆತನಿಗೆ ಗೊತ್ತು, ಇಷ್ಟು ವರ್ಷ ಇವಷ್ಟು ಇಷ್ಟು ದಿವಸಗಳ ಕಾಲ ಆಡ್ಕೊ ಬಂದಿದ್ದಾನೆ, ಆತನಿಗೆ ಕರೆಕ್ಟಾಗಿ ಅರ್ಥ ಆಗಿದೆ. ಸೊ ಅವರು ಮೆಂಟಲಿ ಅಲರ್ಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಸೆಂಟಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇದನ್ನ ಕುಗ್ಗಬಾರದು, ಆರಾಮಾಗಿ ತಗೊಂಡೋಗ್ಬೇಕು ಅಂತ ಆತನಿಗೆ ಗೊತ್ತಿದೆ. ಸೊ ಹೀಗಾಗಿ ಆರಾಮಾಗಿ ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ ಡ್ರೋನ್ ಪ್ರತಾಪ್ ಅವರು. ಇದ್ರ ಬಗ್ಗೆ ನೀವೇನಂತೀರಾ? ನೀವು ಕೂಡ ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ಯಾರೇ ಏನೇ ಟಾರ್ಗೆಟ್ ಮಾಡಿದ್ರು ಪೇಷನ್ಸ್ ಕಳ್ಕೊಬಾರ್ದು, ತಾಳ್ಮೆ ಕಳ್ಕೊಬಾರ್ದು, ಆರಾಮಾಗಿ ಆಟ ಆಡ್ಕೊಂಡು ಹೋಗ್ಬೇಕು ಅಂತ ಡ್ರೋನ್ ಪ್ರತಾಪ್ಗೆ ಗೊತ್ತಿದೆ. ಇಪ್ಪತ್ತೈದು ದಿನಗಳು ಬಾಕಿ ಇದೆ. ಒಂದು ಟೈಮ್ನಲ್ಲಿ ಯಾವುದೇ ರೀತಿ ಎಡವಟ್ ಆಗಬಾರ್ದು. ಸೊ ಹೀಗಾಗಿ ಆರಾಮಾಗಿ ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವರು.